ಓಂ ಶ್ರೀ ಗಣೇಶ ಶಾರದಾ ಗುರುಭ್ಯೋ ನಮಃ. ಹರಿ ಓಂ ನಮಃ ಶಿವಾಯ. ನಮಸ್ಕಾರ. ನಾನು ಜ್ಯೋತಿಷ್ಯ ವಿದ್ಯಾರತ್ನ ಆಚಾರ್ಯ ಶ್ರೀಮತಿ ಸುಗುಣ. ನಿಮಗೆಲ್ಲರಿಗೂ 2026ನೇ ವರ್ಷದ ಶುಭಾಶಯಗಳು. 2026ನೇ ವರ್ಷದಲ್ಲಿ ಪ್ರತಿಯೊಬ್ಬರ ವ್ಯಕ್ತಿತ್ವವು ಜ್ಞಾನದಿಂದ ವಿಕಸಿತಗೊಂಡು ನೀವು ಜೀವಿಸುವಂತಹ ಪ್ರತಿ ಕ್ಷಣವೂ ಆನಂದಮಯವಾಗಿರಲೆಂದು ಶುಭ ಹಾರೈಸುತ್ತಾ, ನಿಮ್ಮ ಜೀವನದಲ್ಲಿ ಆರೋಗ್ಯ, ಆಯುಷ್ಯ, ಸುಖ, ಸಂತೋಷ, ನೆಮ್ಮದಿ, ಸಂಪತ್ತುಗಳು ವೃದ್ಧಿ ಆಗಲಿ ಅನ್ನುವ ಪ್ರಾರ್ಥನೆಯನ್ನ ವಿಶ್ವಶಕ್ತಿಯಲ್ಲಿ ಮಾಡುತ್ತಾ, ನಿಮ್ಮ ಮುಂದಿನ ಜೀವನಕ್ಕೆ 2026ನೇ ವರ್ಷದಲ್ಲಿ ಜ್ಯೋತಿಷ್ಯ ಶಾಸ್ತ್ರದ ಪ್ರಕಾರ ಗ್ರಹಗಳು ಗೋಚಾರದಲ್ಲಿ ನೀಡುವಂತಹ ಫಲಗಳನ್ನು ತಿಳಿಸ್ತಾ ಇದ್ದೀನಿ. ವೃಷಭ ರಾಶಿಯವರಿಗೆ 2026ನೇ ವರ್ಷದಲ್ಲಿ ಗ್ರಹಗಳು ಗೋಚಾರದಲ್ಲಿ ಜ್ಯೋತಿಷ್ಯ ಶಾಸ್ತ್ರದ ಪ್ರಕಾರ ನೀಡುವ ಫಲಗಳನ್ನು ತಿಳಿಸುತ್ತಾ, ಮುಖ್ಯವಾಗಿ ನೀವು ಯಾವೆಲ್ಲ ವಿಷಯಗಳನ್ನು ಅರ್ಥ ಮಾಡ್ಕೋಬೇಕು ಅನ್ನೋದನ್ನು ನಾನು ತಿಳಿಸ್ತಾ ಇದ್ದೀನಿ. ನಿಮ್ಮ ಮುಖ್ಯ ಆಲೋಚನೆಗಳಿಗೆ, ವಿದ್ಯಾರ್ಥಿಗಳ ಜೀವನಕ್ಕೆ, ವೃತ್ತಿ ಯೋಜನೆಗಳಿಗೆ, ಶುಭ ಕಾರ್ಯಗಳಿಗೆ ಗ್ರಹಗಳ ಗೋಚಾರ ಫಲಗಳನ್ನು ತಿಳಿದುಕೊಂಡು ಸರಿಯಾದಂತಹ ಪ್ಲ್ಯಾನನ್ನು ಮಾಡಬೇಕಾಗತ್ತೆ. ಅಂದರೆ ಬಹಳ ಜನರ ಒಂದು ಪ್ರಶ್ನೆ ಏನಂದರೆ, ಯಾವಾಗ ಅದೃಷ್ಟ ಬರುತ್ತೆ ಅನ್ನುವಂತಹ ಪ್ರಶ್ನೆಯನ್ನು ಕೇಳ್ತಾರೆ. ಗ್ರಹಗಳು ಶುಭ ನೀಡ್ತವೆ ಗೋಚಾರದಲ್ಲಿ ಅನ್ನೋದನ್ನು ವೃಷಭ ರಾಶಿಯವರಿಗೆ ತಿಳಿಸಲಾಗ್ತಾ ಇದೆ. ಆದರೆ ಯಾಕೆ ಅದೃಷ್ಟ ಇನ್ನೂ ನಮಗೆ ಬರ್ತಾ ಇಲ್ಲ, ಇಂಥ ಶುಭ ಆಗ್ತಾ ಇಲ್ಲ ಅನ್ನುವಂಥ ಪ್ರಶ್ನೆ ನಿಮಗೆ ಕೆಲವರಲ್ಲಿ ಇರಬಹುದು. ಆದರೆ ಟು ಅಚೀವ್ ಗ್ರೇಟ್ ಥಿಂಗ್ಸ್ ಏನು ಮಾಡಬೇಕು ನೀವು ಅಂದರೆ ಅದಕ್ಕೆ ಗುಡ್ ಪ್ರಿಪ್ರೇಷನ್ ಇರಬೇಕಾಗತ್ತೆ, ಹಾರ್ಡ್ ವರ್ಕ್ ಮಾಡಬೇಕಾಗತ್ತೆ. ಇದರಿಂದ ಮಾತ್ರವೇ ಸಾಧ್ಯ ಆಗುತ್ತೆ. ಅದೃಷ್ಟ ಬರುತ್ತೆ ಅಂತ ನೀವು ಸುಮ್ಮನೆ ಇದ್ದಲ್ಲಿ ಯಾವುದೇ ಲಕ್ ಇಲ್ಲಿ ವರ್ಕ್ ಆಗಲ್ಲ. ಪ್ರಯತ್ನಶೀಲರಿಗೆ ಅದೃಷ್ಟ ಒಲಿದು ಬರುತ್ತೆ ಅನ್ನೋದನ್ನು ವೃಷಭ ರಾಶಿಯವರಿಗೆ ನಾನು ತಿಳಿಸ್ತಾ ಇದ್ದೇನೆ. ಹಾಗಾಗಿ ಯಾವ ಯೋಚನೆಗಳು ಇದೆ, ಯಾವ ಪ್ಲ್ಯಾನನ್ನು ಮಾಡಿದ್ದೀರಾ, ಅದಕ್ಕಾಗಿ ಹಾರ್ಡ್ ವರ್ಕ್ ಮಾಡಬೇಕಾಗತ್ತೆ. ಕೆಲವು ಸಂದರ್ಭ ಪರಿಸ್ಥಿತಿಗಳಲ್ಲಿ ಏನಾದರೂ ವ್ಯತ್ಯಾಸಗಳು ಆಗ್ಬೋದು. ಆದರೆ ಅಂಥ ಸಂದರ್ಭದಲ್ಲಿ ಆ ಮಾರ್ಗ ಮತ್ತು ಆ ಒಂದು ವಿಷಯಗಳನ್ನು ಕೆಲವು ರೀತಿಯಲ್ಲಿ ಬದಲಾಯಿಸಿಕೊಳ್ಳಿ. ಆದರೆ ಗುರಿಯನ್ನು ಮಾತ್ರ ಏನು ಮಾಡಬೇಕು ಅಂತ ಅಂದುಕೊಂಡಿರ್ತೀರ ಅಂಥದ್ದನ್ನು ನೀವು ಬದಲಾವಣೆಗಳನ್ನು ಮಾಡಿಕೊಳ್ಬೇಡಿ. ಅಂದರೆ ಬೇರೆ ರೀತಿಯಲ್ಲಿ ಪ್ರಯತ್ನ ಪಡಿ ಅನ್ನೋದನ್ನು ನಾನು ವೃಷಭ ರಾಶಿಯವರಿಗೆ ತಿಳಿಸ್ತಾ ಇದ್ದೇನೆ.
2026ರಲ್ಲಿ ಗೋಚಾರ ಗ್ರಹಗಳು ಅಂದರೆ ದೀರ್ಘಕಾಲ ಸಂಚರಿಸುವಂತಹ ವರ್ಷ ಭವಿಷ್ಯದಲ್ಲಿ ತಿಳಿಸಲಾಗುವಂತಹ ಗುರುಗ್ರಹವು ಮಿಥುನ ರಾಶಿಯಲ್ಲಿ ಪ್ರಾರಂಭದ 5 ತಿಂಗಳ ಕಾಲ 2026ರಲ್ಲಿ ಮಿಥುನ ರಾಶಿಯಲ್ಲಿ ಗುರುಗ್ರಹ ಸಂಚಾರ ಆಗುತ್ತೆ. ಆ ನಂತರ ಮಿಥುನ ರಾಶಿಯಿಂದ ಕಟಕ ರಾಶಿಗೆ ಗುರು ಪ್ರವೇಶ ಆಗ್ತಾರೆ. ಶನಿ ಗ್ರಹವು ಮೀನ ರಾಶಿಯಲ್ಲಿಯೇ ಸಂಚಾರ. ರಾಹು ಕೇತು ಗ್ರಹಗಳು ಕುಂಭ ಮತ್ತು ಸಿಂಹ ರಾಶಿಯಲ್ಲಿಯೇ ವರ್ಷ ಪೂರ್ತಿ ಸಂಚಾರ ಆಗೋದ್ರಿಂದ ಈ ಗ್ರಹಗಳ ಪ್ರಭಾವದಿಂದ ವೃಷಭ ರಾಶಿಯವರಿಗೆ ಯಾವ ರೀತಿ ಫಲ ಸಿಗಲಿದೆ? ಗುರುಬಲ ಶನಿ ಬಲ ಇದ್ರೂ ನಿಮ್ಮ ಕೆಲಸ ಕಾರ್ಯಗಳು ಆಗ್ತಾ ಇಲ್ಲ ಅಂದರೆ ಇದಕ್ಕೆ ಮುಖ್ಯ ಕಾರಣ ಏನಂದರೆ, ವೃಷಭ ರಾಶಿಯಲ್ಲಿ ನೀವು ಅನೇಕ ಜನರಿರ್ತೀರಾ, ಆದರೆ ನಿಮಗೆಲ್ಲರಿಗೂ ಒಂದೇ ದಶಾಭುಕ್ತಿಗಳು ನಡೆಯೋದಿಲ್ಲ. ಒಬ್ಬೊಬ್ಬರಿಗೆ ಒಂದು ಗ್ರಹದ ದಶೆ ಭುಕ್ತಿ ಕಾಲ ಆಗಿರುತ್ತೆ, ಅಂದರೆ ಬೇರೆ ಬೇರೆ ಆಗಿರುತ್ತೆ. ಅಂದರೆ ನೀವು ನಿಮ್ಮ ವಯಸ್ಸಿನಲ್ಲಾಗ್ಬೋದು, ನೀವಿರುವ ಸ್ಥಳ ಆಗ್ಬೋದು, ಕುಟುಂಬ ಆಗ್ಬೋದು, ನಿಮ್ಮ ಬಯಕೆ ಆಲೋಚನೆಗಳಾಗ್ಬೋದು, ಇವೆಲ್ಲವೂ ಬೇರೆ ಬೇರೆನೇ ಇರುತ್ತೆ. ಗ್ರಹಗಳ ದಶಾಭುಕ್ತಿ ಕಾಲವು ಬೇರೆ ಬೇರೆ ಇರುತ್ತೆ. ಹಾಗಾಗಿ ಒಬ್ಬೊಬ್ಬರಿಗೆ ಒಂದೊಂದು ಫಲ. ಒಬ್ಬರಿಗೆ ವಿವಾಹ ಆಗುತ್ತೆ, ಇನ್ನೊಬ್ಬರಿಗೆ ವಿವಾಹ ಆಗಲ್ಲ. ಒಬ್ರು ವಾಹನ ತೆಗೆದುಕೊಳ್ತಾರೆ, ಇನ್ನೊಬ್ರು ಅದನ್ನು ತೆಗೆದುಕೊಳ್ಳೋದಕ್ಕಾಗೋದಿಲ್ಲ. ಇಲ್ಲಿ ಈ ರೀತಿ ಗ್ರಹಗಳ ಫಲ ಸಿಗೋದಕ್ಕೆ ಕಾರಣ ಏನಂದ್ರೆ, ಗೋಚಾರ ಗ್ರಹಗಳ ಪ್ರಭಾವಕ್ಕಿಂತ ನಿಮ್ಮ ಜನ್ಮ ಜಾತಕದಲ್ಲಿನ ದಶಾಭುಕ್ತಿ ಕಾಲವೇ ನಿಮಗೆ ಫಲವನ್ನು ನೀಡುವಂಥದ್ದು. ಅಂದರೆ ನಿಮಗೆ ಯಾವ ಗ್ರಹದ ದಶಾ ಭುಕ್ತಿ ಕಾಲವು ನಡೀತಾ ಇರುತ್ತೆ, ಆ ಗ್ರಹವೇ ಹೆಚ್ಚು ಫಲವನ್ನು ನೀಡ್ತಾರೆ ಅನ್ನೋದನ್ನು ನೀವು ಅರ್ಥ ಮಾಡ್ಕೊಳ್ಬೇಕು. ಈ ಒಂದು ಗೋಚಾರ ಗ್ರಹಗಳ ಪ್ರಭಾವ ಮುಖ್ಯವಾಗಿ ಶನಿ ನಿಮ್ಮ ಜನ್ಮ ರಾಶಿಯನ್ನ ವೀಕ್ಷಿಸ್ತಾರೆ. ಶನಿ ವೃಷಭ ರಾಶಿಯವರಿಗೆ ಭಾಗ್ಯಾಧಿಪತಿಯಾಗಿದ್ದಾರೆ, ದಶಮ ಕರ್ಮಸ್ಥಾನಾಧಿಪತಿಯಾಗಿದ್ದಾರೆ. 9, 10ನೇ ಸ್ಥಾನಾಧಿಪತಿಯಾಗಿ ನಿಮ್ಮ ಜನ್ಮ ರಾಶಿಯನ್ನ 11ನೇ ಸ್ಥಾನ ಮೀನರಾಶಿಯಿಂದ ವೀಕ್ಷಿಸ್ತಾರೆ. ಹೀಗೆ ವೀಕ್ಷಣೆ ಮಾಡೋದ್ರಿಂದ ಇಲ್ಲಿ ನಿಮ್ಮ ವ್ಯಕ್ತಿತ್ವದಲ್ಲಿ ಶನಿಯ ಒಂದು ಪ್ರಭಾವ ಇರಲಿದೆ. ಯಾವ ರೀತಿ ಇರಲಿದೆ ಅಂದರೆ, ಇನ್ನರ್ ಟ್ರಾನ್ಸ್ಫಾರ್ಮೇಷನ್ ಅಂದರೆ ಒಳ ಮನಸ್ಸು ಆಧ್ಯಾತ್ಮಿಕವಾದಂತಹ ರೂಪಾಂತರಗೊಳ್ಳುತ್ತೆ. ಅಂದರೆ ಭವಿಷ್ಯದ ಬಗ್ಗೆ ಚಿಂತೆಯನ್ನು ಮಾಡ್ತೀರಾ. ಯಾವಾಗ ಜನ್ಮ ರಾಶಿಗೆ ಶನಿಗ್ರಹದ ದೃಷ್ಟಿ ಬರುತ್ತೆ, ಆವಾಗ ಭವಿಷ್ಯದ ಚಿಂತೆಯನ್ನು ಮಾಡುವಂತೆ ಆಗುತ್ತೆ ಮತ್ತು ಶಿಸ್ತು ಪಾಲನೆಯನ್ನ ಮಾಡುವಂತೆ ಅಂದರೆ ಈ ಗ್ರಹ ಶಿಸ್ತಿಗೆ ಕಾರಕ ಗ್ರಹ ಆಗಿರೋದ್ರಿಂದ ಶಿಸ್ತನ್ನು ಪಾಲನೆ ಮಾಡ್ತೀರಾ. ಮತ್ತು ನಿಧಾನ ಗ್ರಹ ಆಗಿರೋದ್ರಿಂದ ನಿಮ್ಮ ಆಲೋಚನೆಗಳು, ನಿಮ್ಮ ನಡತೆಗಳು ಅದನ್ನು ಕಾರ್ಯರೂಪಕ್ಕೆ ತರುವುದಕ್ಕೆ ನೀವೇ ನಿಧಾನ ಮಾಡ್ತೀರಾ. ನಿಮ್ಮ ಪರ್ಸ್ನಾಲಿಟಿಯಲ್ಲಿ ಅಂದರೆ ನಿಮ್ಮ ನಡತೆಯಲ್ಲೇ ನಿಧಾನ ಆಗುತ್ತೆ. ವೃಷಭ ರಾಶಿಯವರು ನಿಮಗೇನಾದರೂ ನಿಮ್ಮ ಲಗ್ನವು ಸ್ಥಿರ ಲಗ್ನ ಬಂದರೆ ನೀವೇ ಮೊದಲೇ ನಿಧಾನ ಇರ್ತೀರ. ನಿಧಾನ ಅಂದರೆ ಸರಿಯಾಗಿ ಯೋಚನೆ ಮಾಡಿ ತೆಗೆದುಕೊಳ್ಳುವಂತಹ ಡಿಸಿಷನ್ ಮೇಕರ್ ಆಗಿರ್ತೀರ. ಅದರಲ್ಲೂ ಶನಿ ನಿಮ್ಮ ಜನ್ಮ ರಾಶಿಗೆ ವೀಕ್ಷಣೆ ಮಾಡಿದಾಗ ಇಲ್ಲಿ ನಿಧಾನ ಆಗುತ್ತೆ. ಅಂದರೆ ನಿಮ್ಮ ಒಂದು ನಿರ್ಧಾರಗಳು ನಿಧಾನ ಆಗ್ತವೆ ಅನ್ನೋದನ್ನು ನಾನಿಲ್ಲಿ ತಿಳಿಸ್ತಾ ಇದ್ದೀನಿ. ಈ ರೀತಿ ಶನಿಯ ಪ್ರಭಾವ ನಿಮ್ಮ ಜನ್ಮ ರಾಶಿಯ ಮೇಲಿದೆ. ಇನ್ನು ಶನಿ ಗ್ರಹ ನಿಮ್ಮ ಪಂಚಮ ಸ್ಥಾನವನ್ನು ವೀಕ್ಷಿಸ್ತಾರೆ. ನಿಮ್ಮ ಪಂಚಮ ಸ್ಥಾನದಲ್ಲಿ ಯಾವ ಫಲವನ್ನು ಶನಿಗ್ರಹ ನೀಡ್ತಾರೆ ಅಂದರೆ, ಪಂಚಮ ಸ್ಥಾನದಲ್ಲಿ ವಿದ್ಯೆ, ಪ್ರೀತಿ, ಪ್ರೇಮ ಈ ಇಂಥ ವಿಷಯಗಳನ್ನು ಸೂಚಿಸೋದ್ರಿಂದ ಈ ವಿಷಯ ಸಂಬಂಧಪಟ್ಟಂತೆ ಇಲ್ಲಿ ವಿದ್ಯೆಗೆ ಹೆಚ್ಚು ಸಮಸ್ಯೆಗಳನ್ನು ನೀಡದಿದ್ದರೂ ಪ್ರೀತಿ, ಪ್ರೇಮ ಈ ವಿಷಯಗಳಲ್ಲಿ ಸಮಸ್ಯೆಗಳಾಗುತ್ತೆ. ಮತ್ತು ಈ ಅಂದರೆ ಏನಾದರೂ ಬೇಸರ ಆಗುವಂತೆ ಮತ್ತು ಈ ಸ್ಥಾನವು ಶೇರ್ ಆಗ್ಬೋದು, ಜೂಜು, ಇಸ್ಪೀಟ್ ಇಂಥ ವಿಷಯಗಳ ಸ್ಥಾನವೂ ಆಗಿರೋದ್ರಿಂದ ಇದರ ಸಂಬಂಧಪಟ್ಟಂತೆಯೂ ಇಲ್ಲಿ ಒಳ್ಳೆ ಫಲ ಸಿಗೋದಿಲ್ಲ. ಶನಿ ಲಾಭ ಸ್ಥಾನದಿಂದ ದೃಷ್ಟಿಸಿದರೂ ಒಳ್ಳೆ ಫಲ ಸಿಗೋದಿಲ್ಲ. ಯಾಕೆಂದರೆ ಶನಿ ಗ್ರಹ ಹಾರ್ಡ್ ವರ್ಕ್, ಶ್ರಮಕ್ಕೆ ಫಲವನ್ನು ನೀಡ್ತಾರೆ. ತುಂಬ ಶಾರ್ಟ್ ಕಟ್ಟಲ್ಲಾಗ್ಬೋದು, ತುಂಬ ಈಸಿ ಅರ್ನಿಂಗಿಗೆ ಶನಿ ಫಲವನ್ನು ನೀಡೋದಿಲ್ಲ. ಈ ಶೇರ್ ಆಗ್ಬೋದು, ಇನ್ವೆಸ್ಟ್ಮೆಂಟ್ ಆಗ್ಬೋದು, ಇದಕ್ಕೆ ಶನಿ ಗ್ರಹ ಫಲವನ್ನು ನೀಡೋದಿಲ್ಲ. ಇನ್ನು ಯಾವುದರಲ್ಲಿ ಫಲವನ್ನು ಹೆಚ್ಚಾಗಿ ನೀಡ್ತಾರೆ ಅಂದರೆ ನೋಡಿ, ಶನಿ ಗ್ರಹ ಲಾಭಸ್ಥಾನದಲ್ಲಿ ಸಂಚರಿಸ್ತಾರೆ. ಈ ಲಾಭ ಯಾವುದರಿಂದ ಬರುತ್ತೆ ಅಂದರೆ ಆ ಸ್ಥಾನಾಧಿಪತಿಯನ್ನು ನೋಡಬೇಕಾಗುತ್ತೆ. ಶನಿ ನಿಮಗೆ 9ನೇ ಸ್ಥಾನಾಧಿಪತಿ ಮತ್ತು 10ನೇ ಸ್ಥಾನಾಧಿಪತಿಯು ಆಗಿದ್ದಾರೆ. 9ನೇ ಸ್ಥಾನಾಧಿಪತಿಯಾಗಿ ಆ ಸ್ಥಾನವು ಹೈಯರ್ ಎಜುಕೇಷನ್ ಮತ್ತು ತಂದೆ ಪಿತೃಸ್ಥಾನವು ಧರ್ಮಸ್ಥಾನ, ಭಾಗ್ಯಸ್ಥಾನ, ಅದೃಷ್ಟ ಸ್ಥಾನ ಆಗಿರೋದ್ರಿಂದ ಇವೆಲ್ಲದರ ಒಂದು ಲಾಭವು ಆಗುತ್ತೆ. ಅಂದರೆ ಎಜುಕೇಷನ್ ಲಾಭ ಆಗುತ್ತೆ. ಅಂದರೆ ನೀವೇನಾದರೂ ಅದು ಪ್ರಯಾಣದ ಒಂದು ಸ್ಥಾನ, ದೂರ ಪ್ರಯಾಣ ಸೂಚಿಸೋದ್ರಿಂದ ದೂರ ಹೋಗಿ ಕಲಿಯುವಂಥ ವಿದ್ಯಾರ್ಥಿಗಳಿಗೂ ಶನಿಗ್ರಹ ಒಳ್ಳೆಯ ಫಲವನ್ನು ನೀಡುತ್ತಾರೆ. ಮುಖ್ಯವಾಗಿ ತಂದೆಯಿಂದ ಏನಾದರೂ ಲಾಭ ಆಗುವಂತೆಯೂ ಇಲ್ಲಿ ಶನಿಗ್ರಹ ಫಲವನ್ನು ನೀಡ್ತಾರೆ. ನಿಮ್ಮ ಅಷ್ಟಮ ಸ್ಥಾನವನ್ನು ಶನಿಗ್ರಹ ವೀಕ್ಷಣೆ ಮಾಡೋದ್ರಿಂದ ಹಿಂದಿನ ಅಂದರೆ ಹಿಂದಿನ ವಿಷಯಗಳ ಬಗ್ಗೆಯೂ ಇಲ್ಲಿ ಏನಾದರೂ ಲಾಭ ಸಿಗುವಂತೆ ಈ ಗ್ರಹ ನಿಮ್ಮ ಜನ್ಮರಾಶಿಯನ್ನು ವೀಕ್ಷಿಸುವುದು. ಅಂದರೆ ಈ ಜನ್ಮ ಅಂದರೆ ಯಾವಾಗಲೂ ಒಂದನೇ ಸ್ಥಾನವು ಜನ್ಮವನ್ನು ಸೂಚಿಸುತ್ತೆ. ಇನ್ನು ಪಂಚಮ ಅಂದರೆ ಪೂರ್ವ ಪುಣ್ಯವನ್ನು ಸೂಚಿಸುತ್ತೆ. ಈ ಒಂದು ಪೂರ್ವ ಪುಣ್ಯ ಅಂದರೆ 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 ಪೂರ್ವ ಪುಣ್ಯದಲ್ಲಿ ಆಗಿರ್ಬೋದು, ಅಂದರೆ ನಿಮ್ಮ ಒಂದು ಪಾಸ್ಟ್ ಲೈಫಲ್ಲಿ ಆಗಿರ್ಬೋದು, ಅಥವಾ ಈ ಜನ್ಮದಲ್ಲಿಯೇ ನಿಮ್ಮ ಪೂರ್ವಿಕರು ಒಂಬತ್ತನೇ ಸ್ಥಾನಾಧಿಪತಿಯು ಶನಿ ಆಗಿರೋದ್ರಿಂದ ನಿಮ್ಮ ತಂದೆ ಆಗ್ಬೋದು, ನಿಮ್ಮ ವಂಶಸ್ಥರು ಆಗಿರಬಹುದು. ಅಂದರೆ ಪೀಳಿಗೆಯನ್ನು ಸೂಚಿಸುತ್ತೆ ಒಂಬತ್ತನೇ ಸ್ಥಾನಾಧಿಪತಿ. ಈ ಸಂಬಂಧಪಟ್ಟಂತೆ ನಿಮ್ಮ ತಂದೆಯಿಂದ ಅವರೇನಾದರೂ ಒಳ್ಳೆ ಕರ್ಮಗಳನ್ನು ಮಾಡಿದರೆ ಅದರ ಫಲದ ಲಾಭವನ್ನು ನಿಮಗೆ ಈ ಒಂದು ಗೋಚಾರದಲ್ಲಿ ಲಾಭಸ್ಥಾನದಲ್ಲಿ ಶನಿ ಸಂಚರಿಸುವಾಗ ನಿಮ್ಮ ಜನ್ಮರಾಶಿಯನ್ನು ವೀಕ್ಷಣೆ ಮಾಡುವಾಗ ಇಂಥ ಒಂದು ಕರ್ಮದ ಫಲವನ್ನು ಇಲ್ಲಿ ಆಕ್ಟಿವ್ ಮಾಡ್ತಾರೆ. ಈ ಎಲ್ಲರಿಗೂ ಸಿಗುತ್ತಾ ಅಂದರೆ ಎಲ್ಲರಿಗೂ ಸಿಗಲ್ಲ, ಯಾರಿಗೆ ಇದರ ಯೋಗಗಳು ಇರುತ್ತೆ ಅಂಥವ್ರಿಗೆ ಸಿಗುತ್ತೆ. ಕೆಲವರಿಗೆ ತಂದೆಯೇ ಇರೋದಿಲ್ಲ. ಈ ರೀತಿ ಎಲ್ಲ ನಾವು ಜನರನ್ನು ನೋಡ್ಬೋದು. ಅಂದರೆ ಈಗಿನ ಒಂದು ಪರಿಸ್ಥಿತಿಗಳು ಹೇಗಿರುತ್ತೆ ಅನ್ನೋದು ನಿಮಗೆ ತಿಳಿದಿದೆ. ಒಬ್ಬೊಬ್ಬರ ಜೀವನ ಒಂದೊಂದು ರೀತಿಯಲ್ಲಿ ಇರುತ್ತೆ. ಕೆಲವರಿಗೆ ಕುಟುಂಬವೇ ಇರೋದಿಲ್ಲ, ತಂದೆ ಇರೋದಿಲ್ಲ, ತಾಯಿ ಇರೋದಿಲ್ಲ. ಈ ರೀತಿ ಎಲ್ಲ ನಾವು ಬಹಳಷ್ಟು ಜನರನ್ನು ನಾವು ಈಗಿನ ಒಂದು ಪ್ರಸ್ತುತ ಕಾಲದಲ್ಲಿ ಪರಿಸ್ಥಿತಿಗಳಲ್ಲಿ ನಾವು ನೋಡ್ತಾ ಇದ್ದೇವೆ. ಹೀಗೆ ಈ ಒಂದು ಪಾಸ್ಟ್ ಲೈಫ್ ಆಗಬಹುದು ಅಥವಾ ನಿಮ್ಮ ವಂಶದ ಅಂದರೆ ತಂದೆಯಿಂದ ಬರಬಹುದಾದ ಲಾಭವನ್ನು ಇಲ್ಲಿ ನೀಡ್ತಾರೆ. ಇನ್ನು ಉದ್ಯೋಗದ ಸಂಬಂಧಪಟ್ಟಂತೆ ನಿಮಗೆ ಕರ್ಮಸ್ಥಾನಾಧಿಪತಿಯು ಶನಿ ಆಗಿರೋದ್ರಿಂದ ಉದ್ಯೋಗದ ವಿಷಯದಲ್ಲಿ ನಿಮಗೆ ವೃತ್ತಿಪರ ಯೋಜನೆಗಳಲ್ಲಿ ಒಳ್ಳೆಯ ಫಲವನ್ನು ನೀಡುವಂಥದ್ದು. ಅಂದರೆ ಯಾವ ರೀತಿ ಉದ್ಯೋಗದಲ್ಲಿ ಒಳ್ಳೆಯ ಫಲವನ್ನು ನೀಡ್ತಾರೆ ಅಂದರೆ ಸ್ಮಾಲ್ ಸ್ಕೇಲ್ ಇಂಡಸ್ಟ್ರೀಸ್ ಅಂದರೆ ಇಲ್ಲಿ ಶನಿ ಯಾವ ರೀತಿ ಅಂದರೆ ಬಂಡವಾಳ ಕಡಿಮೆ ಹಾಕಬೇಕು, ಜನನೂ ಕಡಿಮೆ ಇರಬೇಕು, ಆದರೆ ಶ್ರಮ ಜಾಸ್ತಿ ಹಾಕಬೇಕು ಅಂತ ಒಂದು ವ್ಯಾಪಾರ ಆಗ್ಬೋದು, ಏನಾದರೂ ನೀವು ಒಂದು ಪ್ರಾಡಕ್ಟ್ ತಯಾರು ಮಾಡೋದಾಗ್ಬೋದು. ಇಂಥ ಒಂದು ಸ್ಮಾಲ್ ಸ್ಕೇಲ್ ಇಂಡಸ್ಟ್ರೀಸ್ಗೆ ಸಣ್ಣ ಕೈಗಾರಿಕೆಗಳು ಅಂತ ಏನು ಹೇಳಲಾಗುತ್ತೆ, ಇಂಥವುಗಳಿಗೆ ಶನಿಗ್ರಹ ಇಲ್ಲಿ ಒಳ್ಳೆ ಫಲವನ್ನು ನೀಡ್ತಾರೆ. ತುಂಬ ಕುಟುಂಬಗಳನ್ನು ನಾನು ನೋಡಿದ ಹಾಗೆ ಕೆಲವರ ಜೀವನ ಹೇಗೆ ನಡೆದಿರುತ್ತೆ ಅಂದರೆ 15-20 ವರ್ಷದಿಂದಲೂ ಅವರು ಏನೋ ಒಂದು ಪ್ರಾಡಕ್ಟ್, ಈಗ ಆಹಾರದ ಒಂದು ಒಂದು ಪದಾರ್ಥನೇ ತಯಾರಿ ಮಾಡಿ ಅವರು ಮಾರಾಟ ಮಾಡ್ತಾರೆ ಅಥವಾ ಬೇರೆ ಬೇರೆ ಅಂಗಡಿಗಳಿಗೆ ಕೊಡ್ತಾರೆ, ವಿಸ್ತರಿಸ್ಕೊಂಡಿರ್ತಾರೆ ಅವರ ಒಂದು ಬಿಸ್ನೆಸ್ನ. ಬಹಳ ಒಳ್ಳೆಯ ಒಂದು ಜೀವನ ನಡೆಸುವಂತೆ ಅವರಿಗೆ ಎಲ್ಲ ರೀತಿಯ ಅನುಕೂಲಗಳು ಆಗ್ತಾ ಇರುತ್ತೆ. ಅಂದರೆ ಇಲ್ಲಿ ಶ್ರಮ ಪಡಬೇಕು, ಹಾರ್ಡ್ ವರ್ಕ್ ಮಾಡಬೇಕು, ಬಂಡವಾಳ ಕಡಿಮೆ ಇರುವಂತೆ. ಇಂಥದ್ದಕ್ಕೆ ಇಲ್ಲಿ ಶನಿಗ್ರಹ ಒಳ್ಳೆ ಫಲವನ್ನು ನೀಡ್ತಾರೆ. ಅದು ನಿಮ್ಮ ಜನ್ಮ ಜಾತಕದಲ್ಲಿ ಏನೇನು ಮಾಡಬೇಕು ಅಂತ ನಿಮಗೆ ಯೋಗ ಇರುತ್ತೆ, ಅಂಥದ್ರ ಮೇಲೆ ಈ ಒಂದು ನಿಮ್ಮ ಕೆಲಸ ಕಾರ್ಯಗಳು ಇರ್ತವೆ. ಈ ರೀತಿ ಶನಿಗ್ರಹ ನಿಮ್ಮ ಉದ್ಯೋಗ, ಅಂತಸ್ತು, ಸಮಾಜದಲ್ಲಿ ಗೌರವ, ಅಂದರೆ ಒಂದು ಜನರ ಗುಂಪಲ್ಲಾಗ್ಬೋದು, ಈ ಒಂದು ಟೀಮಲ್ಲಾಗ್ಬೋದು, ಇವುಗಳಲ್ಲಿ ನಿಮ್ಮನ್ನು ನೀವು ಗುರುತಿಸಿಕೊಳ್ಳುವುದಕ್ಕೆ ಇಲ್ಲಿ ಶನಿಗ್ರಹ ಒಳ್ಳೆ ಫಲವನ್ನು ನೀಡ್ತಾರೆ. ಉದ್ಯೋಗ ಅಂತಸ್ತನ್ನು ಹೆಚ್ಚಿಸಿಕೊಳ್ಳುವಂತಹ ಕಾಲವೂ ಆಗಿರುತ್ತೆ. ಇಲ್ಲಿ ಶನಿ ಇಷ್ಟು ಒಳ್ಳೆ ಫಲವನ್ನು ನೀಡಿದರೂ ನಿಮಗೆ ಒಳ್ಳೆಯದು ಸಿಗ್ತಾ ಇಲ್ಲ ಅಂದರೆ ನೀವು ಸರಿಯಾದ ವೇನಲ್ಲಿ ಪ್ರಯತ್ನವನ್ನು ಪಡ್ತಾ ಇರೋದಿಲ್ಲ, ಅಥವಾ ನಿಮ್ಮ ಜನ್ಮ ಜಾತಕದಲ್ಲಿ ನಿಮಗೆ ಅಶುಭ ಮಾರಕ ಗ್ರಹಗಳ ದಶಾಭುಕ್ತಿ ಕಾಲಗಳು ನಡೀತಾ ಇರುತ್ತೆ. ಇಲ್ಲಿ ನೀವು ಇನ್ನೊಂದು ವಿಷಯ ತಿಳ್ಕೊಳ್ಬೇಕು, ಏನಂದರೆ ಶುಭ ಗ್ರಹದ ಭುಕ್ತಿ ಕಾಲ ನಡೀತಾ ಇದ್ರೆ ಬಹಳ ಜನ ಅಂದ್ಕೊಳ್ತಾರೆ ನಮಗೇನು ಸಮಸ್ಯೆಗಳಾಗೋದಿಲ್ಲ ಅಂತ. ಇಲ್ಲಿ ಶುಭ ಗ್ರಹಗಳು ಬಹಳ ಅಶುಭ ಫಲವನ್ನು ನೀಡ್ತಾರೆ. ಶುಕ್ರ ಭುಕ್ತಿ ಕಾಲದಲ್ಲಿ ವಿಧವೆ ಯೋಗವನ್ನು ನೀಡಿರೋದನ್ನು ನಾನು ನೋಡಿದ್ದೇನೆ. ಇನ್ನು ಗುರು ಭುಕ್ತಿ ಕಾಲದಲ್ಲಿ ಮತ್ತು ರವಿ ಭುಕ್ತಿ ಕಾಲದಲ್ಲಿ ಈ ಥರ ಅಪಾಯಗಳು, ಆಕ್ಸಿಡೆಂಟ್ ಆಗುವಂಥದ್ದು, ಕುಟುಂಬವನ್ನೇ ಕಳೆದುಕೊಳ್ಳುವಂಥದ್ದು, ಈ ರೀತಿ ಇಂಥ ನಷ್ಟ, ಅತೀ ನಷ್ಟವಾಗುವಂಥದ್ದು, ಇಂಥದ್ದೆಲ್ಲವನ್ನು ನಾವು ಶುಭ ಗ್ರಹಗಳ ಭುಕ್ತಿ ಕಾಲಗಳಲ್ಲೂ ನೋಡಿದ್ದೇವೆ. ಹಾಗಾಗಿ ಇಲ್ಲಿ ಶುಭ ಅಶುಭ ಗ್ರಹಗಳು ಅನ್ನೋದಕ್ಕಿಂತ ನೀವು ಯಾವ ಲಗ್ನದಲ್ಲಿ ಜನನ ಆಗಿರ್ತೀರ, ನಿಮ್ಮ ಜನ್ಮ ಲಗ್ನಕ್ಕೆ ಈ ಗ್ರಹಗಳು ಏನಾಗಿರ್ತಾರೆ ಅದರಂತೆ ಇಲ್ಲಿ ಫಲಗಳು ಸಿಗುತ್ತೆ. ಮತ್ತು ಈ ಗ್ರಹಗಳೇನಾದರೂ ನೀಚ, ಅಸ್ತ, ಈ ಪಾಪಗ್ರಹಗಳಿಂದ ಪೀಡಿತ ಆದಾಗ, ಅಶುಭ ಸ್ಥಾನಾಧಿಪತಿಗಳಿಂದ ಪೀಡಿತ ಆದಾಗ ಖಂಡಿತವಾಗಿಯೂ ನಿಮಗೆ ಅಶುಭ ಫಲಗಳೇ ದೊರೆಯುತ್ತೆ. ಅಂದರೆ ಈಗ ನಿಮಗೆ ಯೋಗಕಾರಕ ಗ್ರಹ ಆಗಿದ್ದರೂ, ಶುಭ ಸ್ಥಾನಾಧಿಪತಿಯಾಗಿದ್ದರೂ ಆ ಗ್ರಹ ನೀಚ ಆಗಿ 8ನೇ ಮನೆಯಲ್ಲಿ ಅಥವಾ 12ನೇ ಮನೆಯಲ್ಲಿದ್ದಾಗ ಅಶುಭವನ್ನೇ ನೀಡುತ್ತಾರೆ. ಈ ರೀತಿ ಅನುಭವದಲ್ಲಿ ಬಹಳಷ್ಟು ವಿಷಯಗಳನ್ನು ಈ ರೀತಿ ನೋಡಿದಾಗ ಆಶ್ಚರ್ಯ ಆಗುತ್ತೆ, ಈ ಗ್ರಹಗಳು ಹೀಗೆಲ್ಲ ಫಲವನ್ನು ನೀಡ್ತಾರಲ್ವಾ ಅಂತ ಅನ್ನಿಸುವಂಥದ್ದು. ಹಾಗಾಗಿ ನಿಮ್ಮ ನಿಮ್ಮ ಜನ್ಮ ಜಾತಕಗಳ ಒಂದು ಗ್ರಹಗಳ ದಶಾಭುಕ್ತಿ ಗ್ರಹಗಳೇ ಫಲವನ್ನು ನೀಡುವಂಥದ್ದು. ಗೋಚಾರದಲ್ಲಿ ನಾವು ಏನೇ ಹೇಳಿದರೂ ಫಲಾನುಫಲಗಳನ್ನು ನೀವು ಸರಿಯಾಗಿ ಪಡೆದುಕೊಳ್ಬೇಕಂದ್ರೆ ಜಾತಕದ ಪರಿಶೀಲನೆ ಬಹಳ ಮುಖ್ಯವಾಗಿರುತ್ತೆ. ಇನ್ನು ಗುರುಬಲ ಇದೆ, ನಿಮಗೆ ವಿವಾಹ ಆಗ್ತಾ ಇಲ್ಲ ಅಂದರೆ ಇದಕ್ಕೆ ದಶಾಭುಕ್ತಿಯೇ ಕಾರಣ ಆಗಿರುತ್ತೆ. ಅಂದರೆ ವಿವಾಹ ಯೋಗವನ್ನು ಕೊಡುವಂತಹ ಗ್ರಹದ ಕಾಲ ನಿಮಗೆ ನಡೀತಾ ಇರೋದಿಲ್ಲ, ಹಾಗಾಗಿ ನಿಮ್ಮ ವಿವಾಹ ಆಗ್ತಾ ಇರೋದಿಲ್ಲ. ಅಥವಾ ನಿಮಗೆ ಬೇರೆ ಏನಾದರೂ ಶುಭ ಆರಂಭವನ್ನು ಮಾಡಬೇಕು, ಆಗ್ತಾ ಇಲ್ಲ ಅಂದಾಗಲೂ ಇದಕ್ಕೆ ಇದೇ ಕಾರಣ ಇರುತ್ತೆ. ಗುರುಗ್ರಹ ದ್ವಿತೀಯ ಸ್ಥಾನದಲ್ಲಿ ಪ್ರಾರಂಭದ 5 ತಿಂಗಳ ಕಾಲ ಸಂಚಾರ ಮಾಡೋದ್ರಿಂದ ನಿಮಗೆ ಯಾವೆಲ್ಲ ವಿಷಯಗಳಲ್ಲಿ ಡೆವಲಪ್ಮೆಂಟ್ ಆಗುತ್ತೆ, ಶುಭ ಭುಕ್ತಿ ಕಾಲಗಳು ನಿಮಗಿದ್ದರೆ ಅಂದರೆ ದ್ವಿತೀಯ ಸ್ಥಾನ ಅಂದರೆ ವಾಕ್ಸ್ಥಾನ, ಒಳ್ಳೆ ಮಾತಾಡ್ತೀರಾ, ಒಳ್ಳೆ ಭಾಷಣಗಳನ್ನು ಮಾಡುವಂತೆ, ವಿದ್ವತ್ತಿಂದ ಮಾತಾಡುವಂತೆ, ಸಂಗೀತಗಾರರು ಅಥವಾ ನೀವು ಟೀಚಿಂಗ್ ಮಾಡುವವರಾಗಿದ್ದರೆ, ಲಾಯರ್ ವಾದ ಮಾಡುವವರಾಗಿದ್ದರೆ ಬಹಳ ಮೆಚೂರ್ಡ್ ಟಾಕ್ ಇರುತ್ತೆ ನಿಮ್ಮದು. ದ್ವಿತೀಯ ಸ್ಥಾನದಲ್ಲಿ ಮಾತಿನಿಂದ ಅಂದರೆ ಕಮ್ಯುನಿಕೇಷನ್ ಮಾಡಿ ಏನಾದರೂ ಗಳಿಸಿಕೊಳ್ಳಬಹುದಾದಂತಹ, ಹೀಗೆ ಮಾತಿನಿಂದ ಅರ್ನಿಂಗ್ ಸ್ಕಿಲ್ ಇಂಪ್ರೂವ್ ಆಗುತ್ತೆ. ಅಂದರೆ ಅದು ಧನಸ್ಥಾನವೂ ಆಗಿರೋದ್ರಿಂದ ನೀವು ಧನಾಭಿವೃದ್ಧಿಗಾಗಿ ನೀವು ಅಂದರೆ ನಿಮ್ಮ ಒಂದು ಆ ಸ್ಕಿಲ್ ಅಲ್ಲಿ ಇಂಪ್ರೂವ್ ಆಗಿ ಧನಾಭಿವೃದ್ಧಿಗೆ ಕಾರಣ ಆಗುತ್ತೆ. ಏಕೆಂದರೆ ಗುರುಗ್ರಹ ನಿಮಗೆ ಲಾಭಾಧಿಪತಿಯೂ ಆಗಿದ್ದರೆ ಯಾವ ಥರದ ಲಾಭ ಸಿಗುತ್ತೆ ಅಂದರೆ, ಒಂದು ಆ ರಾಶಿ ಯಾರದು ಅನ್ನೋದು, ಅಂದರೆ ಯಾವ ಗ್ರಹದ್ದು ಅನ್ನೋದ್ರ ಮೂಲಕನೂ ನಿಮಗೆ ಆ ವಿಷಯಗಳಲ್ಲಿ ಡೆವಲಪ್ಮೆಂಟ್ ಇರುತ್ತೆ. ಅಂದರೆ ಉದ್ಯೋಗದಲ್ಲಿ ಮುಖ್ಯವಾಗಿ ಅದು ಬುಧನ ರಾಶಿ ಆಗಿರೋದ್ರಿಂದ ಬ್ಯಾಂಕಿಂಗ್ ಸಂಬಂಧಪಟ್ಟಂತೆ ಲರ್ನಿಂಗ್ ಸ್ಕಿಲ್ ಅಂದರೆ ನೀವು ಕಲಿಯುವುದರಲ್ಲಿ ಗುರು ಕಲಿಯುವ ಕಲಿಕಾ ಗ್ರಹವೂ ಆಗಿರೋದ್ರಿಂದ ಲರ್ನ್ ಮಾಡುವಂಥದ್ದು ಇಲ್ಲಿ ಒಳ್ಳೆ ಫಲವನ್ನು ನೀಡುತ್ತಾರೆ ಕಲಿಯುವವರಿಗೆ. ಅಂದರೆ ನಿಮಗೆ ಬ್ಯಾಂಕಿಂಗ್ ಎಕ್ಸಾಮ್ಗಳಾಗ್ಬೋದು, ಅದರ ಸಂಬಂಧ ವಿದ್ಯೆಗಳಾಗ್ಬೋದು, ಹಾಗೆ ಆನ್ಲೈನ್ ಕೋರ್ಸ್ಗಳಾಗ್ಬೋದು, AI technology ಆಗ್ಬೋದು, ಈ ಟ್ರೇಡ್ ಶೇರ್ ಸಂಬಂಧಪಟ್ಟಂತಹ ವಿಷಯಗಳಾಗ್ಬೋದು, ಈ ಬುಧನ ಸಂಬಂಧಪಟ್ಟಂತೆ ಸಾಫ್ಟ್ವೇರ್ ಆಗ್ಬೋದು, ಈ ಎಲ್ಲ ಸಂಬಂಧಪಟ್ಟಂತೆ ಬುಧಗ್ರಹದ ವಿದ್ಯೆಗಳಿಗೆ ಕಲಿಯುವುದಕ್ಕೆ ಗುರುಗ್ರಹ ಒಳ್ಳೆಯ ಫಲವನ್ನು ನೀಡ್ತಾರೆ. ಅಂದರೆ ಕಲಿಕಾ ಪೋಷಣೆ ಆಗುತ್ತೆ. ಮತ್ತು ಈ ಗ್ರಹ ಲಾಭಾಧಿಪತಿಯಾಗಿ ಯಾವ ವಿಷಯಕ್ಕೆ ಲಾಭವನ್ನು ನೀಡ್ತಾರೆ ಅಂದರೆ, ನೀವು ಏನನ್ನು ಪ್ರಯತ್ನಿಸ್ತೀರಾ, ವಾಹನ ತೆಗೆದುಕೊಳ್ಬೇಕಾ, ವಾಹನ ಲಾಭ, ಆಸ್ತಿ ತೆಗೆದುಕೊಳ್ಳುವ ಪ್ರಯತ್ನವನ್ನು ಮಾಡ್ತೀರಾ, ಇದಕ್ಕೆ ಲಾಭ. ಇನ್ನು ನಿಮಗೆ ಏನಾದರೂ ವಿವಾಹ ಆಗಬೇಕು ಅಂತ ಪ್ರಯತ್ನ ಪಡ್ತಾ ಇದ್ದರೆ ವಿವಾಹ ಯೋಗ. ಈ ರೀತಿ ನಿಮ್ಮ ಪ್ರಯತ್ನಗಳಿಗೆ ಲಾಭದ ಫಲವನ್ನು ಗುರುಗ್ರಹ ನೀಡ್ತಾರೆ. ಆದರೆ ಅಷ್ಟಮಾಧಿಪತಿಯು ಆಗಿರೋದ್ರಿಂದ ಸ್ಟ್ರಗಲ್ ಮಾಡಬೇಕಾಗತ್ತೆ, ಅಡೆತಡೆಗಳಿರುತ್ತೆ, ಈಸಿ ಇರೋದಿಲ್ಲ. ಇನ್ನು ಈ ಗ್ರಹ ನಿಮ್ಮ ದ್ವಿತೀಯ ಸ್ಥಾನದಿಂದ ಷಷ್ಠ ಸ್ಥಾನವನ್ನು ವೀಕ್ಷಿಸ್ತಾರೆ. ಷಷ್ಠ ಸ್ಥಾನ ಅಂದರೆ ಸೇವಾ ಸ್ಥಾನ, ಶತ್ರು ಸ್ಥಾನ, ಸಾಲ, ಇದೆಲ್ಲವನ್ನ ಋಣ ರೋಗವನ್ನು ಸೂಚಿಸುವ ಸ್ಥಾನವನ್ನು ಗುರುಗ್ರಹ ವೀಕ್ಷಣೆ ಮಾಡ್ತಾರೆ. ಇದೇ ಸ್ಥಾನವನ್ನು ರಾಹುಗ್ರಹವು ವೀಕ್ಷಿಸ್ತಾರೆ. ರಾಹುಗ್ರಹದ ವೀಕ್ಷಣೆಯಿಂದ ಏನು ನಿಮಗೆ ಇಲ್ಲಿ ಗುರುಗ್ರಹದ ವೀಕ್ಷಣೆಯಿಂದ ಇಲ್ಲಿ ಈ ಎರಡು ಗ್ರಹಗಳ ವೀಕ್ಷಣೆಯಿಂದ ಏನಾಗುತ್ತೆ ಅಂದರೆ, ಸೇವಾ ಸ್ಥಾನವು ಇದಾಗಿರೋದ್ರಿಂದ ಸ್ವಾರ್ಥದ ಒಂದು ಸಾಧನೆಗಾಗಿ ಪರರ ಸೇವೆಯನ್ನು ಮಾಡುವಂತೆ ಆಗುತ್ತೆ. ಅಂದರೆ ಗುರುಗ್ರಹ ನಿಸ್ವಾರ್ಥ ಭಾವದಿಂದ ಸೇವೆ ಮಾಡುವಂತಹ ಗ್ರಹ. ಆದರೆ ಇಲ್ಲಿ ರಾಹು ಯಾವಾಗ ಅದೇ ಸ್ಥಾನವನ್ನು ದೃಷ್ಟಿಸ್ತಾರೆ, ಇಲ್ಲಿ ಸ್ವಾರ್ಥದ ಸಾಧನೆಗಾಗಿ ಪರರ ಸೇವೆಯನ್ನು ಮಾಡುವಂತೆ ಇಲ್ಲಿ ಈ ಗ್ರಹಗಳ ಒಂದು ಪ್ರಭಾವ ವರ್ಕ್ ಆಗ್ತಾ ಇರುತ್ತೆ. ಈ ರೀತಿ ಇನ್ನು ಸೇವಾ ಸ್ಥಾನದಲ್ಲಿ, ನಿಮ್ಮ ವೃತ್ತಿ ಸ್ಥಾನದಲ್ಲಿಯೂ ಸಮಸ್ಯೆಗಳಿರುತ್ತೆ, ಅವುಗಳು ಪರಿಹರಿಸ್ಕೊಳ್ತೀರಾ. ಈ ರೀತಿ ಸ್ಟ್ರಗಲ್ ಮಾಡ್ತಾ ಇರ್ತೀರಾ. ಇನ್ನು ಶತ್ರುಗಳ ಸಂಬಂಧಪಟ್ಟಂತೆ ಇಲ್ಲಿ ಶತ್ರು ಇರಬಾರ್ದು ಅನ್ನೋದಿಲ್ಲ ಇಲ್ಲ. ಏಕೆಂದರೆ ಈ ರಾಹು ಮತ್ತು ಗುರು ಗ್ರಹಗಳು ದೃಷ್ಟಿಸುವಾಗ ಅಲ್ಲಿಯೂ ಸಮಸ್ಯೆಗಳಿರುತ್ತೆ, ಅದನ್ನು ಹಾಗಾಗಿ ಸರಿಪಡಿಸ್ಕೊಳ್ತಾ ಇರ್ತೀರಾ. ಈ ರೀತಿ ಈ ಗ್ರಹ ಅಲ್ಲಿ ದೃಷ್ಟಿಸೋದ್ರಿಂದ ಗುರುವಿನ ಪ್ರಭಾವ ಇದೆ. ಇನ್ನು ನಿಮ್ಮ ಅಷ್ಟಮ ಸ್ಥಾನವನ್ನು ಗುರುಗ್ರಹ ಅಷ್ಟಮಾಧಿಪತಿಯಾಗಿ ದೃಷ್ಟಿಸ್ತಾರೆ. ಅಂದರೆ ಆ ಸ್ಥಾನಾಧಿಪತಿ ಆಗಿರೋದ್ರಿಂದ ಆಯುಷ್ಯ ಸಂಬಂಧಪಟ್ಟಂತೆ, ಹಿಂದಿನ ವಿಷಯಗಳಿಗೆ ಸಂಬಂಧಪಟ್ಟಂತೆ ಅವುಗಳ ಒಂದು ಏನಾದರೂ ಲಾಭ ಆಗುವಂತೆಯೂ ನಿಮಗೆ ಹಿಂದಿನ ಅಂದರೆ ಪೂರ್ವಿಕರ ವಿಷಯದಲ್ಲಿ ಈಗಾಗಲೇ ನಾನು ತಿಳಿಸ್ತೇನೆ ನಿಮಗೆ ಶನಿಯ ಒಂದು ಫಲಗಳಲ್ಲಿ ಈ ರೀತಿ ಲಾಭ ಆಗುವಂತೆಯೂ ಒಳ್ಳೆಯದಾಗುವಂತೆಯೂ ಗುರುಗ್ರಹದ ಪ್ರಭಾವವು ಇದೆ. ಇನ್ನು ಗುರುಗ್ರಹ ದ್ವಿತೀಯ ಸ್ಥಾನದಿಂದ ನಿಮ್ಮ ದಶಮವನ್ನು ವೀಕ್ಷಿಸ್ತಾರೆ, ಅಂದರೆ ರಾಹುವನ್ನು ವೀಕ್ಷಿಸ್ತಾರೆ. ರಾಹುಗ್ರಹ ದಶಮ ಸ್ಥಾನದಲ್ಲಿ ಸಂಚಾರ ಆಗ್ತಾ ಇರೋದ್ರಿಂದ ಸಡನ್ ಅನಿರೀಕ್ಷಿತವಾದಂತಹ ಬದಲಾವಣೆಗಳು ಆಗಬಹುದು, ಸಕ್ಸಸ್ ಸಿಗಬಹುದು ಸಡನ್ ಆಗಿ ನಿಮಗೆ, ಹಾಗೆ ಒಳ್ಳೆಯ ಹೆಸರು ಬರಬಹುದು. ಈ ರೀತಿ ರಾಹು ಪ್ರಭಾವ ದಶಮ ಕರ್ಮಸ್ಥಾನ ಉದ್ಯೋಗ ಸ್ಥಾನದಲ್ಲಿ ಆಗುತ್ತೆ. ಗುರುಗ್ರಹವು ಈ ಸ್ಥಾನವನ್ನು ವೀಕ್ಷಣೆ ಮಾಡೋದ್ರಿಂದ, ಗುರುವನ್ನ ರಾಹುಗ್ರಹ ವೀಕ್ಷಿಸೋದ್ರಿಂದ ಪರಸ್ಪರ ಇವರ ವೀಕ್ಷಣೆ ಏನಾಗುತ್ತೆ, ಸಡನ್ ಏನಾದರೂ ನೀವು ಪಡೆದುಕೊಳ್ಳುವಂತೆ ಒಳ್ಳೆಯದನ್ನು ಪಡೆದುಕೊಳ್ಳುವುದಕ್ಕೂ ಈ ಗ್ರಹದ ಪ್ರಭಾವ 10ನೇ ಸ್ಥಾನದಲ್ಲಿ ಆಗುತ್ತೆ. ಆದರೆ ರಾಹು ಅಂದ್ರೇ ಅಡೆತಡೆಗಳು, ಸ್ಟ್ರಗಲ್ ಮಾಡಬೇಕು, ಭ್ರಮೆಗೆ ಒಳಪಡಿಸುವಂತೆ, ಏನೋ ದ್ವಂದ್ವಕ್ಕೆ ಒಳಗಾಗುವಂತೆ ರಾಹು ಪ್ರಭಾವ ಆಗ್ತಾ ಇರುತ್ತೆ. ದಶಮ ಕರ್ಮಸ್ಥಾನದಲ್ಲಿ ದ್ವಂದ್ವಕ್ಕೆ ಒಳಗಾಗಬೇಡಿ, ನೀವೇನು ಮಾಡ್ಬೇಕಂದ್ಕೊಂಡಿದ್ದೀರಾ ಅದರ ಬಗ್ಗೆ ಫೋಕಸ್ ಮಾಡಿ. ಈ ಗ್ರಹ ಅಡೆತಡೆಗಳನ್ನು ನೀಡ್ತಾರೆ. ಏನಾಗುತ್ತೆ, ಕೆಲವು ಸಂದರ್ಭದಲ್ಲಿ ನಿಮಗೆ ಅದರಿಂದ ತೊಂದರೆಯೂ ಆಗ್ಬೋದು, ಈ ರೀತಿ ಆಗುತ್ತೆ. ಇನ್ನು ದಶಮ ಸ್ಥಾನದಲ್ಲಿ ರಾಹು ಸಂಚಾರದಿಂದ ಸ್ವಲ್ಪ ಮಟ್ಟಿಗೆ ಮನೋರಂಜನೆಯ ಬಗ್ಗೆ ಫೋಕಸ್ ಮಾಡ್ತೀರಾ, ಇನ್ವೆಸ್ಟಿಗೇಷನ್ ಸಂಶೋಧನೆ ಬಗ್ಗೆ ಫೋಕಸ್ ಮಾಡ್ತೀರಾ, ವಿದೇಶಿ ಸಂಪರ್ಕ ಅಂದರೆ ಹೊರಗಿನ ಸಂಪರ್ಕಗಳಿಂದ ಏನಾದರೂ ಮಾಡಬಹುದಾದಂತಹ ವಿಷಯಗಳನ್ನು ರಾಹುಗ್ರಹ ಸೂಚಿಸ್ತಾರೆ. ಈ ರೀತಿ ಅಂದರೆ ಇಲ್ಲಿ ಅಶುಭ ಕರ್ಮಗಳನ್ನು ಮಾಡುವುದನ್ನು ಈ ರಾಹುಗ್ರಹ ಇಲ್ಲಿ ಪ್ರಭಾವ ಮಾಡ್ತಾರೆ. ಹಾಗಾಗಿ ಕರ್ಮದಲ್ಲಿ ನಿಗಾ ಇರಬೇಕಾಗುತ್ತೆ. ಅಂದರೆ 10ನೇ ಸ್ಥಾನದಲ್ಲಿ ರಾಹು ಸಂಚಾರ ಆಗುವಾಗ ಮನೆಯ ವಿಷಯಗಳಲ್ಲಿಯೂ ಕರ್ಮ ಮಾಡುವಂತಹ ಯೋಗವನ್ನು ನೀಡ್ತಾರೆ ಅನ್ನೋದನ್ನು ಜ್ಯೋತಿಷ್ಯ ಶಾಸ್ತ್ರದ ಆಳದ ವಿಷಯದಲ್ಲಿ ತಿಳಿಸಲಾಗುತ್ತೆ. 4ನೇ ಸ್ಥಾನದಲ್ಲಿ ಕೇತುಗ್ರಹದ ಸಂಚಾರವೂ ಆಗ್ತಾ ಇರೋದ್ರಿಂದ ಈ ಸ್ಥಾನವನ್ನ ರಾಹುಗ್ರಹ ವೀಕ್ಷಿಸೋದ್ರಿಂದ ಮನೆಯಲ್ಲಿ ಅಶಾಂತಿ ಇರುತ್ತೆ. ನಿಮ್ಮ ಭಾವನಾತ್ಮಕವಾದ ಸಂಬಂಧದೊಂದಿಗೆ ಅಂತರವನ್ನು ತಂದುಕೊಳ್ತೀರಾ. ಮನೆಯ ಇಷ್ಟಗಳು ಏನಿರುತ್ತೆ ಅಂದರೆ ಏನೋ ಚೇಂಜಸ್ ಆಗಬೇಕು, ಬದಲಾವಣೆ ಮಾಡಿಕೊಳ್ಬೇಕು, ಆಸ್ತಿ, ಭೂಮಿ, ಮನೆಯ ವಿಷಯಗಳಲ್ಲಿ ಏನಾದರೂ ನೀವು ಇಚ್ಛೆಗಳನ್ನು ಇಟ್ಟುಕೊಂಡಿರ್ತೀರ, ಅವುಗಳು ನೆರವೇರೋದಿಲ್ಲ. ಹಾಗಾಗಿ ಮನೆಯ ವಿಷಯಗಳ ಆಸಕ್ತಿ ನಿಮಗೆ ಕಡಿಮೆಯಾಗುತ್ತೆ. ಆಸೆಗಳು ಯಾವಾಗ ಈಡೇರುವುದಿಲ್ಲ, ಆಗ ಆಸಕ್ತಿ ಅದರ ಬಗ್ಗೆ ಕಡಿಮೆಯಾಗುತ್ತೆ.
ಮತ್ತು ನೆಮ್ಮದಿಗೆ ಕೊರತೆ ಆಗುವಂತೆ ಯಾಕೋ ಏನೋ ಒಂದು ರೀತಿಯ ಒಂಟಿತನದ ಒಂದು ಭಾವನಾತ್ಮಕವಾದಂತಹ ಒಂದು ಅಂದರೆ ಭಾವ ಇಲ್ಲಿ ನಿಮ್ಮಲ್ಲಿ ಇರುತ್ತೆ. ಏಕೆಂದರೆ ಈ ಮನೆಯ ವಿಷಯಗಳಲ್ಲಿ ಸ್ವಲ್ಪ ಮಟ್ಟಿಗೆ ಬೇಸರ ಇರುತ್ತೆ ನಿಮಗೆ. ಇದರ ಬಗ್ಗೆ ನೀವು ಸಂತೋಷಕ್ಕೆ ಏನು ಬೇಕು, ಶಾಂತತೆಗೆ ಏನು ಬೇಕು, ಈ ಒಂದು ವಿಷಯಗಳ ಬಗ್ಗೆ ಫೋಕಸ್ ಮಾಡಿ. ಆಗ ಹೆಚ್ಚಿನ ಒಂದು ಅಂದರೆ ಮನಸ್ಸಿಗೆ ಬಾಧೆ ಆಗೋದಿಲ್ಲ. ಇನ್ನು ಈ ಗ್ರಹ ಅಷ್ಟಮವನ್ನು ವೀಕ್ಷಿಸ್ತಾರೆ, ನಿಮ್ಮ ದಶಮವನ್ನು ಈ ಗ್ರಹ ವೀಕ್ಷಿಸ್ತಾರೆ ಮತ್ತು ನಿಮ್ಮ ವ್ಯಯ ಸ್ಥಾನ 12ನೇ ಸ್ಥಾನವನ್ನು ವೀಕ್ಷಿಸ್ತಾರೆ. ಆದರೆ ಹೆಚ್ಚಿನ ಸಮಸ್ಯೆ ಇಲ್ಲಿ ಕೇತು ಗ್ರಹದಿಂದ ಆಗುವಂಥದ್ದು ನಿಮ್ಮ ಮನೆಯ ವಿಷಯಗಳಲ್ಲಿಯೇ. ಅಂದರೆ ಅಷ್ಟಮಕ್ಕೆ ಗುರು ದೃಷ್ಟಿಯೂ ಇದೆ, ಇನ್ನು ದಶಮಕ್ಕೂ ಗುರು ದೃಷ್ಟಿಯೂ ಇದೆ. 12ನೇ ಸ್ಥಾನಕ್ಕೆ ಅಂದರೆ ಅಲ್ಲಿ ಖರ್ಚಿನ ವಿಷಯಗಳನ್ನು ಸೂಚಿಸುತ್ತೆ. ಅಂದರೆ ಖರ್ಚಿನ ವಿಷಯಗಳಲ್ಲಿ ಏನೋ ನಿಮಗೆ ಅದರಲ್ಲೂ ನಿಮಗೇನು ಆಸಕ್ತಿ ಇರೋದಿಲ್ಲ. ಈ ರೀತಿ ಇಲ್ಲಿ ಗ್ರಹದ ಪ್ರಭಾವ ಇದೆ. ಇವುಗಳನ್ನು ಸರಿಯಾಗಿ ತಿಳಿದುಕೊಂಡು ನಿಮ್ಮ ಒಂದು ವರ್ಷಕ್ಕೆ ಬೇಕಾಗುವಂತಹ ತಯಾರಿಯನ್ನು ನೀವು ಸರಿಯಾಗಿ ಮಾಡಿಕೊಳ್ಬೇಕಾಗತ್ತೆ. ದ್ವಿತೀಯ ಸ್ಥಾನದಿಂದ ತೃತೀಯ ಸ್ಥಾನಕ್ಕೆ ಗುರು ಪ್ರವೇಶ ಆಗೋದ್ರಿಂದ ಗುರು ಬಲವನ್ನು ಕಳೆದುಕೊಳ್ತೀರಾ. ತೃತೀಯ ಸ್ಥಾನದಲ್ಲಿ ತೃತೀಯ ಸ್ಥಾನಕ್ಕೆ ಸಂಬಂಧಪಟ್ಟಂತೆ ಗುರುಗ್ರಹ ನಿಮಗೆ ಕೆಲವು ವಿಷಯಗಳಲ್ಲಿ ಅಶುಭವನ್ನೇ ನೀಡ್ತಾರೆ. ಅಂದರೆ ತೃತೀಯ ಸ್ಥಾನ ಅಂದರೆ ಆ ಸ್ಥಾನದಲ್ಲಿ ನಿಮ್ಮ ಬಲವಾದಂತಹ ಸಿಬ್ಲಿಂಗ್ಸ್ ಅಂದರೆ ರಿಲೇಷನ್ಶಿಪ್ಪನ್ನು ಬಲವಾಗಿ ಸೂಚಿಸುತ್ತೆ. ಹಾಗೆ ಪ್ರಯಾಣವನ್ನು ಸೂಚಿಸುತ್ತೆ, ಆಧ್ಯಾತ್ಮಿಕವಾದಂಥ ಪ್ರಯಾಣವನ್ನು ಸೂಚಿಸುತ್ತೆ. ಇನ್ನು ಆ ಸ್ಥಾನ ಬರವಣಿಗೆ ಒಪ್ಪಂದಗಳನ್ನು ಸೂಚಿಸುತ್ತೆ. ಅಂದರೆ ಇಲ್ಲಿ ಉಚ್ಚ ಗುರು ಆಗಿರೋದ್ರಿಂದ ಯಾರಿಗಾದರೂ ಏನಾದರೂ ಬರೆದುಕೊಟ್ಟು ಕಷ್ಟಕ್ಕೆ ಅಂದರೆ ನಿಮಗೆ ಕಷ್ಟಕ್ಕೆ ಸಿಲುಕಿಕೊಳ್ಳುವಂತೆ ಆಗಬಹುದು, ಅಥವಾ ಏನಾದರೂ ಒಪ್ಪಂದಗಳನ್ನು ಮಾಡಿಕೊಂಡು ನಿಮಗೇನಾದರೂ ಸಮಸ್ಯೆಗಳಾಗುವಂತೆಯೂ ಆಗಬಹುದು. ಯಾಕೆಂದರೆ ನಿಮಗೆ ಈ ಗುರುಗ್ರಹ ಅಷ್ಟಮಾಧಿಪತಿಯು ಆಗಿರೋದ್ರಿಂದ ಇವುಗಳ ಬಗ್ಗೆ ನಿಮಗೆ ಸರಿಯಾದಂತಹ ಒಂದು ನಿಗಾ ಇರಬೇಕಾಗತ್ತೆ. ಏನು ಅಂದರೆ ಇಷ್ಟ ಬಂದಾಗೆ ಬರೆದು ಕೊಡುವಂಥದ್ದು, ಇಷ್ಟ ಬಂದಾಗೆ ಸೈನ್ ಮಾಡುವಂಥದ್ದು ಇದೆಲ್ಲ ಮಾಡಬಾರ್ದು. ಪರಿಹಾರದ ವಿಷಯದಲ್ಲಿ ನಿಮಗೆ ನಡೆಯುವಂತಹ ದಶಾ ಭುಕ್ತಿ ಕಾಲಗಳ ಸಂಬಂಧಪಟ್ಟಂತಹ ಪರಿಹಾರಗಳನ್ನು ಮಾಡಿಕೊಳ್ಳೋದ್ರಿಂದ ಹೆಚ್ಚಿನ ಒಳ್ಳೆಯ ಫಲಗಳನ್ನು ನೀವು ಪಡೆದುಕೊಳ್ತೀರಾ. ಮತ್ತು ನಿಮ್ಮದು ವೃಷಭ ರಾಶಿ ಆಗಿರೋದ್ರಿಂದ ರಾಶ್ಯಾಧಿಪತಿ ಶುಕ್ರನ ಅಭಿಮಾನ ದೇವತೆ ಶುಕ್ರಗ್ರಹ ಆಗಿರೋದ್ರಿಂದ ಪ್ರತಿಯೊಬ್ಬರು ಲಕ್ಷ್ಮಿ ಅಷ್ಟೋತ್ತರವನ್ನು ಪಠನೆ ಮಾಡುವಂಥದ್ದು. ಮತ್ತು ಪಂಚಮಾಧಿಪತಿ ದ್ವಿತೀಯಾಧಿಪತಿಯಾದಂತಹ ಬುಧಗ್ರಹ ಅಭಿಮಾನ ದೇವತೆಯಾದಂತಹ ವಿಷ್ಣುವಿನ ಅಷ್ಟೋತ್ತರ ಪಠನೆ ಮಾಡುವುದು, ನಿಮ್ಮ ದಶಾ ಭುಕ್ತಿ ಕಾಲಕ್ಕೆ ಯಾವ ಗ್ರಹ ಏನು ಫಲವನ್ನು ನೀಡುತ್ತೆ ಅನ್ನುವುದೇ ಇಲ್ಲಿ ಪರಿಹಾರ ಮುಖ್ಯವಾಗಿ ವರ್ಕ್ ಆಗುತ್ತೆ. ಹಾಗಾಗಿ ಅದರ ಸಂಬಂಧಪಟ್ಟಂತಹ ಪರಿಹಾರವನ್ನೇ ಹೆಚ್ಚಾಗಿ ಮಾಡಿಕೊಳ್ಳಿ, ಒಳ್ಳೆ ಫಲಗಳನ್ನು ಪಡೆದುಕೊಳ್ತೀರಾ. ವೃಷಭ ರಾಶಿಯವರು 2026ನೇ ವರ್ಷದಲ್ಲಿ ನೀವು ಆಲೋಚಿಸಿದಂತಹ ಶುಭ ಕರ್ಮಗಳಿಗೆ, ಶುಭ ಕಾರ್ಯಗಳಿಗೆ, ಶುಭ ಗುರಿಗಾಗಿ ವಿಶ್ವಶಕ್ತಿಯ ಅನುಗ್ರಹ ನಿಮಗೆ ದೊರೆಯಲಿ ಅನ್ನುವಂಥ ಪ್ರಾರ್ಥನೆಯೊಂದಿಗೆ ಶುಭವಾಗಲಿ. ಹರಿ ಓಂ ನಮಃ ಶಿವಾಯ.